ಓಯ್, ಏ ಇವಳೆ, ಇವಳೆ, ಏ ಬಾರೆ ಇಲ್ಲಿ. ಯಾಕಜ್ಜ, ಯಾಕೆ ಕರ್ದಿದ್ದು? ಅಲ್ಲ ಕಣೆ, ನಮ್ಮ ಮನೆಗೊಂದು ಸೂರಿನೂ ರೋಟ್ ಕುಡ್ಲಿತ್ತಲ್ಲ, ಅವು ಕಾಣ್ತಿಲ್ಲ, ನೀನೇನ ನೋಡ್ದೇನೆ? ನಿನಗೇನ್ ಸೆಲ್ಗಿಲ್ಲ ಟಾಕೈತೆ? ಹಾ, ಆ ಸೂರಿನೂ ರೋಟ್ ಕುಡ್ಲು ತಾನೆ ತೆಗೆದಕ್ಕಿಕ್ಕೆ ಮನೆ ನಾನೇ ತಕ್ಕ ಮನೆ. ಅಲ್ಲೇ ಬ್ಯಾಗ್ ಹಿಡ್ಕೊಂಡು ಎಲ್ಲಿಗೆ ಹೊಲ್ಟಿದ್ದ ಸವಾರಿನ? ಎಲೆ, ಎಲ್ಗೂ ಇಲ್ಲ ಕಣೆ, ಆ ಕಮ್ಮಾರಮ್ಮ ಅಂತಕನ ಹೋಗ್ ಬರೋಣ ಅಂತ ಹೊಲ್ಟಿದ್ದೆ. ಆ ಮಚ್ಚು, ಒಂದೆರಡು ಸೂರಿ, ಆ ಬಾಡ್ ಕತ್ತರ್ಸೋದೊಂದು ಐತಲ್ಲ ಸತ್ತಾರು, ಅವನ್ನೆಲ್ಲನ ತೊಟ್ಟಿಸ್ಕೊಂಬರೋಣ ಅಂತನ. ಅವು ಮಂಡಾಗ್ಬಿಟ್ಟವೆ, ಮೂಗ್ ಕೊಯ್ದ್ರು ಅರಿಯಲ್ಲ ಅಂತವು. ಇನ್ನು ಅದೇ ಯುಗಾದಿ ಹಬ್ಬ ಆದ್ಮೇಲೆ ಕರಿ ಮಾಡ್ತೀವಲ್ಲ, ಕರಿಗೊಂದು ಕುರಿ ತಂದಿದೀವಿ, ಅದನ್ನ ಕೊಯ್ಬೇಕು. ಗೌಡ್ರು ತೊಟ್ಟಿಸ್ಕೊಂಬರಲ್ಲ, ಹೋಗಿ ಹಂಗೆ ಓಡಾಡ್ಕೊಂಡು ಅಂತಂದ್ರು. ಹೋಗಿ ಹೊಲ್ಟಿದ್ನಮ್ಮ. ಅದಕ್ಕೆ ಸೂರಿ ಎಲ್ಲ ನೋಡ್ದೆ ಅಂತ ಕೇಳಿದ್ನಮ್ಮ ನಿನ್ನ. ಈಗ ನೋಡು, ಈಗ ನೋಡು, ಅದಂಗ ಗಾದಿ ಹೇಳ್ತಾರಲ್ಲ, ಮಾಡೋ ಬದುಕ್ ಬಿಟ್ಟು ಮಾಮಗ್ ಶರಣ ಮಾಡಿರಂತೆ. ಹಾ, ಆಗ ಅಂತ ಕೆಲ್ಸಗೇಡಿ ನೀನು. ಅವ್ರು ಯಾರ ಗೌಡ್ರು ಹೇಳಿರಂತೆ, ಈ ಪಾಲೆನ ಮಚ್ಚು ಸೂರಿ ಸತ್ತಾರೋ ತಕೊಂಡು ತೊಟ್ಟಿಸ್ಕೊಂಬರಕ್ ಹೋಗ್ತಾ ಇದ್ದಾನಂತ ಕಮ್ಮಾರಮ್ಮ ಅಂತಕಿ. ಹಾ, ನಿನ್ಗೇನ ಮನೆ ಮಗಳು ಜವಾಬ್ದಾರಿ ಐತೆ ಒಂದೀಟನ? ಹಾ, ಬೇಕಾದ್ರ ಗೌಡ್ರೆ ಹೋಗ್ಲಾಳು ತೊಟ್ಟಿಸ್ಕೊಂಬರಕ್ಕೆ. ನೇನು ನಿಮ್ಗೇನು ಬದುಕಿ ಬಾಳ ಮಗಳು ಇಚ್ಚಿಲ್ಲ ನಿಮ್ಗೆ. ಹಾ, ತಿಂಬೋದು, ಕುಡಿಯೋದು, ಹಾ, ಡ್ರಿಕ್ ಬಲೆ ಬಲೆ ಅಂತ ತಿರ್ಗೋದು, ಇವೇ ನಿಮ್ಮವು. ಉಗಾದಿ ಹಬ್ಬ ಅಂತೆ, ಕರಿ ಅಂತೆ, ಬಾಡ್ ತಂದಿದೀವಂತೆ, ಬರೀ ಇವೆ. ಇನ್ಯಾತನ ಒಂದಿಟ್ ಮನೆಗ್ ದುಡಿಯನ? ಹಾ, ಹೆಂಡ್ತಿ ಮಕ್ಳಿಗೆ ಯಾತನ ಮಾಡೋಣ? ಹಾ ಹಾ, ಅವೆಲ್ಲ ಲೋಪರ್ ನನ್ ಮಕ್ಳ, ನೀನು ಅಂತಾನೆ, ನಿನ್ನ ಮಗನು ಅಂತಾನೇನ. ಯಾತನ ಮಾಡ್ಕೊಂಡು ಹಾಳಾಗೋಗ್ರಿ. ಥಾ, ನೀನ್ ಯಾಕೆ ಹಿಂಗೆ ಮಕನೆಲ್ಲ ಸಿಡ್ರಿಸ್ಕೊಂಬತ್ತ? ಈಗ ಕುರಿ ತಂದಿದೀವಲ್ವ ಕರಿ ಹಬ್ಬಕ್ಕೆ, ಕೊಯ್ಬೇಕು ತಾನೆ? ಯಾರ ಒಬ್ರು ಬದುಕ್ ಮಾಡ್ಬೇಕಮ್ಮ. ಈಗ ಅವರೆಲ್ಲನ ಅದು ಇದು ಅಂತ ಹೋಗ್ಯವ್ರೆ, ಹುಣಸೆ ಹಣ್ಣು ಬಡಿಯಕ್ಕೂ ಅದಕ್ಕೂ ಇದಕ್ಕೆಲ್ಲ ಹೋಗ್ಯವ್ರಿ. ಈಗ ಬಿಡುವಾಗಿರೋ ನಾನು ಒಬ್ನೇನ. ಅದಕ್ಕೆ ಗೌಡ್ರ ಹಂಗಂದ್ರು, ಓಡಗಲ್ಲ ರಂಗಜ್ಜ, ತೊಟ್ಟಿಸ್ಕೊಂಬ ಕಮರಮ್ಮ ಅಂತ ಹೋಗಿ ಅಂತಾನ. ನಾನೇನ್ ದುಡ್ಡು ಕೊಡಲ್ಲ, ಗೌಡ್ರೆ ಕೊಡ್ತಾರೆ. ಹಾ, ಅದಕ್ಕೆ ಯಾಕಂಗೆ ಎಗರಾಡ್ತೆ? ಸುಮ್ಕಿರು, ಹಂಗ ಹೋಗಿ ಹಿಂಗ್ ಬರ್ತೀನಿ ಸೈಕಲ್ ಆಗಿ. ನಿನ್ ಬದುಕ್ ನೋಡಿದ್ದೀನಪ್ಪ ನಾನು. ಹಾ, ಇಂಥವು ತಿಂಬದು ಉಂಬದಂತ ಬದುಕೆ ನಿನ್ನವು ಅಷ್ಟೇನೆ. ಹಾ, ಇನ್ನೇನ್ ಮನೆ ಮಂತಾಗ ಬದುಕ್ ಮಾಡೋದು, ಹೊಲ್ತಾಗ ಬದುಕ್ ಮಾಡೋದು ಇಲ್ಲ ನಿನ್ಗೆ. ಈಗ ಇಂಥವ್ನ ಯಾತನ ಆಯ್ಕೊಂಡ್ ತಿಂಬಂತ ಮಾಡು ಅಂದ್ರೆ ಮಾಡ್ಕೊಂಡು ಓಡಾಡ್ಚ ಘನವಾಗಿ. ಹೋಗು ಹೋಗು. ನಿಮ್ಗೆಲ್ಲನ ಅದಂಗ ಹೇಳ್ತಾರಲ್ಲ, ಭೂಮಿ ತಾಯಿ ಬುದ್ಧಿ ಹೇಳಿರೆ ಅದೃಷ್ಟ ಕತ್ತೆಕಾಯಿ ಅಂತಂತಿ. ಹೋಗ್ರಿ ಹೋಗ್ರಿ, ಯಾತನ ಮಾಡ್ಕೊಂಡು ಹೋಗ್ರಿ. ಈ ವರ್ಷ ಹೆಂಗ ಕಾಪ್ರ ಕಳ್ದಿದೀನಿ, ಹೆಂಗ ಗುಂಡಕ್ ಹೋಗೋವರ್ಗು, ಇನ್ನೊಂದ್ ವರ್ಷ ಹಂಗ ಕತ್ತೆ ಕಳ್ಕೊಂಡು ಹೋಗ್ತೀನಿ. ಹೋಗ್ರಿ ಹೋಗ್ರಿ ಹೋಗ್ರಿ, ನಿಮ್ಗೆ ಜವಾಬ್ದಾರಿ ಎಲ್ಲ ಐತಿ, ಮೂರು ಬಿಟ್ಟು ನನ್ ಮಕ್ಳ. ನಿಂತಾಗ ಮಾತಾಡೋದ್ಕಿನ್ನು ಸುಮ್ನೆ ಹೋಗೋದು ಒಳ್ಳೇದು. ಹಾ, ವಯಸ್ಸಾದಂಗ ಆದಂಗ ಯಾಕ ಮೆಂಟ್ಲಾಡ್ದಂಗ ಆಡ್ತಾಳೆ ಇವಳುನು. ನೋಡ್ರಿ ನೋಡ್ರಿ, ಈಗ ಇಂಥ ಜವಾಬ್ದಾರಿ ಇಲ್ಲದ ಗಂಡಸ್ರು ನಿಮ್ಮನೆಗೆ ಒಯ್ದಾರೆ. ಆ ಮಾಡ ಬದುಕ್ ಬಿಟ್ಟು ಕಮ್ಮರಮ್ಮ ಅಂತ ಹೋಗ್ತಾ ಇದ್ದ ಅಂತ ಯಪ್ಪ. ಆ ಮಚ್ಚು ಸೂರಿ ಸತ್ತಾರು, ಆ ಅವೆಲ್ಲ ತೊಟ್ಟಿಸ್ಕೊಂಡ್ ಬರ್ತೀನಿ ಅಂತಾನ.
ಓಹೋ, ಏನ್ ರಂಗಜ್ಜ, ಈ ನಡುವೆ ಅಪರೂಪ ಆಗ್ಬಿಟ್ಟೆ? ಹಾ, ಎಲ್ಗೋಗಿದ್ದೆ, ಏನ್ ಕತೆ? ಮೊದ್ಲಾಗಿದ್ರೆ ಕುಜ್ಗೆ ಕುಡ್ಲು, ಅರವಳ್ಳಿ ಕುಡ್ಲು, ಹಾ, ತೆನೆ ಕೊಯ್ಯುವಾಗ, ಕಳೆ ಉಜ್ಜುವಾಗ ಇವೆಲ್ಲ ತಟ್ಟಿಸ್ಕೊಂಡು ಹೋಗಕ್ ಬರ್ತಿದ್ದೆ. ಈ ನಡುವೆ ಯಾಕ ಕಾಮ್ತಾನೆ ಇಲ್ಲ ಯಾಕಜ್ಜ? ಹಾ, ಮುಂಚ್ಕಿಂಚ್ಕೊಂಡಿದ್ದೆ ನನ್ನ ಮೇಲೆ? ಯಾರ್ದನ ಬ್ಯಾರೆ ಕೊಲ್ಮೆ ಮಂತಕ್ ಹೋಗಿದ್ದೆ ಅಂತ ತೊಟ್ಟಿಸ್ಕೊಂಬರಕ್ಕೆ ಇವೆಲ್ಲನ?
ಲೇ ಲೇ ನಾಗಣ್ಣ, ನಿಮ್ ಕೊಲ್ಮೆ ಮನೆ ಬಿಟ್ಟು ನಾನು ಬೇರೆ ಕಡೆ ಕೊಯ್ದಿನಿಲ್ಲ ಯಾವತ್ತನಾಗ್ಲಿ ಏನನ್ನ ತೊಟ್ಸಕ್ಕೆ. ಹಾ, ನಾನು ಮೊದ್ಲಿಂದನೂ ನಿಮ್ ಕೊಲ್ಮೆ ಮಂತಕ್ಕೆ ಬರ್ತಿರೋದು. ಮಚ್ಚು ಕುಡ್ಲು, ಅರವಳ್ಳಿ ಕುಡ್ಲು, ರೋಟ್ ಕುಡ್ಲು, ಹಾ, ಕುಜ್ಗೆ, ಕುಳುಮಂಡಿ, ಇವ್ಯಾತಪ್ಪ ತೆನೆ ಕೊಯ್ಯಕ ಅರವಳ್ಳಿ ಕುಡ್ಲುಗಳು, ಕುಳ, ಕುಂಟೆ, ಇವನ್ನೆಲ್ಲ ತೊಟ್ಸಕ್ಕೂ ನಿಮ್ ಕೊಲ್ಮೆ ಮಂತಕ್ಕೆಪ್ಪ ಬತ್ತಿದ್ದು. ಹಾ, ಇವಾಗಂದ್ರೆ ಬದುಕು ಬಾಳು ಮಾಡಕ್ಕಾಗಲ್ಲ ಕಣ್ಲ ಮೊದ್ಲಿನಂಗೆ. ಅದಕ್ಕೆ ನಾವು ಜಾಸ್ತಿ ಏನು ತಲೆ ಕೆಡಿಸ್ಕೊಂತಿಲ್ಲ ನೋಡು. ಅದಕ್ಕೆ ಕೊಲ್ಮೆ ಮಂತಕ್ ಬರೋದು ಕಮ್ಮಿ ಆಗೈತಿ. ಹಾ.
ಏ ಬಿಡಜ್ಜ, ನಿಮ್ಮ ಅಪ್ಪಯ್ಯರ ಕಾಲದಿಂದನೂ ಏನನ ತೊಟ್ಸೋ ಪಟ್ಸವಿದ್ರೆ ಮಚ್ಚು ಕುಡ್ಲುದುನು ನಮ್ಮ ಕೊಲ್ಮೆ ಮಂತಕ್ಕೆ ತತ್ತಿದ್ದು. ಹ್ಞೂ, ಅಲ್ಕಣಜ್ಜ, ಅದ್ ಸರಿ. ಈಗೇನು ವ್ಯವಸಾಯ ಇಲ್ಲ, ಬದುಕಿಲ್ಲ, ಬಾಳಿಲ್ಲ, ಇವಾಗ ಏನು ಹಿಡ್ಕಮ ಇಜ್ಜಲ್ಲ, ಏನಜ್ಜ ತೊಟ್ಸಕ್ ಬಂದಿರೋದು?
ಏ, ಬದುಕು ಬಾಳೆ ಏನಿಲ್ಲ. ಅದೇ ಕಡೆ ಉಗಾದಿ ಹಬ್ಬ ಹತ್ರಕ್ ಬಂತಲ್ಲ, ಇನ್ನು ನಾಳೆ ಭಾನುವಾರ ಉಗಾದಿ ಹಬ್ಬ, ಸೋಮವಾರ ಮಂಗಳವಾರ ಕರಿ ಅಲ್ವೇ? ಅದಕ್ಕೆ ಒಂದು ಕುರಿ ತಂದಿದ್ದೀನಿ. ನಾಲ್ಕೈದು ಜನ ಸೇರ್ಕೊಂಡು ನಾವು ಕೊಯ್ಕೊಂತ ಇದ್ದೀವಿ. ಅದಕ್ಕೆ ಕುರಿ ಕೊಯ್ಯಕ್ಕೆ ಪೂಟ ಏನೂ ಇರಲಿಲ್ಲ. ಸೂರಿನೂ ಎಲ್ಲ ಮಂಡಾಗಿದ್ವು, ಸತ್ತಾರ್ ಮಂಡಾಗಿದ್ವು, ಮಚ್ಚು ಮಂಡಾಗಿತ್ತು. ಅದಕ್ಕೆ ಒಂದ್ಸಲಿನ ತೊಳಸ್ಕೊಂಡು ತೊಟ್ಟಿಸ್ಕೊಂಡು ಹೋಗೋಣ ಅಂತ ಬಂದಪ್ಪ. ಹ್ಞೂ, ಅವು ಬಾಡು ಮೊದ್ಲೇನ ನೆಣಗಟ್ಕೊಂಡಂತ ಕುರುಗಳು ಎಲ್ಲ ಹೊಡಿಬೇಕಾರೆ, ಮೂಳೆ ಕಡಿಬೇಕಾರೆ ಅರಿಯಲ್ಲ. ಅದಕ್ಕೆ ತೊಟ್ಟಿಸ್ಕೊಂಡು ಹೋಗೋಣ ಅಂತ ಬಂದೆ ಕಣ್ಲ.
ಓಹೋ, ಹಂಗಾರೆ ಸರಿಯಾದ್ದೆ ಕುರಿ ತಂದಿದ್ದೀರ ಕಣಪ್ಪ ನೀವು. ಆ, ಉಗಾದಿ ಹಬ್ಬದ ಕರಿಗೂನು ಕುರಿ ತಂದು ಕೊಯ್ಯಂಗ ಆಗ್ಬಿಟ್ಟಿದ್ರಲ್ಲ ಲೆಕ್ಕ ಹಾಕು. ಹಾ.
ಏಯ್, ನಾನು ಒಬ್ನೇ ತಂದಿಲ್ ಕಳ್ಳ, ನಾಲ್ಕೈದು ಜನ ಸೇರ್ಕೊಂಡು ಅಂತ ಹೇಳ್ತಾ ಇದ್ದೀನಿ ತಾನೆ. ಈಗ ಮಾತು ಬೇಡಪ್ಪ ರಪ್ಪ, ನಾನು ಹೋಗ್ಬೇಕು, ಬಿಸ್ಲಾಗ ಓಟೊತ್ತಿಗೆ ಮಂತಕ್ ಹೋಗ್ಬೇಕು. ಒಂದ್ ಸತ್ತಾರ ಐತಿ, ಒಂದ್ ಸೂರ್ಯ ಇದೆ, ಹಾ, ಎರಡು ಎರಡಿದಾವ ಸೂರಿ, ಒಂದ್ ಸತ್ತಾರ. ಹಾ, ಚೆನ್ನಾಗಿ ತೊಟ್ಟಿಕ್ಬೇಕಣಪ್ಪ ಅವು.
ಅಲ್ಕಂಡ್ ರಂಗಜ್ಜೋ, ಹಾ, ನೀನ್ ಈ ವರ್ಷ ಬರ್ತಾ ಇದ್ದೆ ನಮ್ಮ ಕೊಲ್ಮೆ ಮಂತಕ್ಕೆ, ಯಾವತ್ತನ ನಾನು ಮಿಸ್ಟೇಕ್ ಮಾಡಿದ್ದೀನಿ ಹೇಳು. ಹಾ, ಇನ್ನೊಂದ್ ತಿರ್ಗಿ ಬರ್ಬೇಕು. ಬೇಕಾದ್ರೆ 10 ರೂಪಾಯಿ ಕಮ್ಮಿ ಕೊಡ್ರಿ, ನಾವೇನ್ ತಲೆ ಕೆಡಿಸ್ಕೊಂಬಲ್ಲ. ಆದ್ರೆ ಮಾಡೋ ಬದುಕು ಚಂದಾಕ್ ಮಾಡ್ಬೇಕು. ಹ್ಞೂ, ಏ ಇಲ್ಲಿ ಬೆಂಕಿ ಮುಂದೆ ಕೂತ್ಕೊಂಡು ಬದುಕು ಮಾಡೋದು ಬಲ್ ಕಷ್ಟ ಕಣಜ್ಜ. ಹ್ಞೂ, ಈಗ ಏನೋ ಬೇರೆ ಕಡೆ ಏನೋ ಬದುಕು ಮಾಡ್ಬೋದು. 24 ಗಂಟೆನ ಈ ಬೆಂಕಿ ಮುಂದೆ ಕೂತ್ಕೊಂಡು ಕೊಲ್ಮೆ ಸುಡೋದೈತಲ್ಲ, ಏ ಯಾವನ್ಗೂ ಬೇಡ ಬಿಡ ಬದುಕು. ಹ್ಞೂ, ಏನಂದ್ರೆ ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ ಅಂತ ಮಾಡೋದು ಅಷ್ಟೇನಾ? ಈ ಕಮ್ಮರ ಬದುಕು ಭಾಳ ಕಷ್ಟ ಬಿಡ್ರಿ ರೀ. ಏನ್ ಅವ್ರು ಕೊಡೋ 50-100 ರೂಪಾಯಿಗೆ ನಾವು ಮೈಯಾದ ಮೈಯೆಲ್ಲನ ಕೆಂಡಾಕೈತ್ ನಮ್ದುನು. ಯಾವಾಗ ಬೆಂಕಿ ಮುಂದೆ ಕೂತ್ಕೊಂಡು ಕಬ್ಬಣದ ಜೊತೆಗೆ ಆಡ್ಬೇಕು ನೋಡು. ಕಷ್ಟ ಕಣಜ್ಜ ನಮ್ಗೂ.
ಎಲ್ಲ ಗೊತ್ತು ಕಣ್ಲ ನನಗೂನು ಲೇ ನಾಗ, ಎಲ್ಲ ಗೊತ್ತೈತೆ. ಏನಂದ್ರೆ ಅವ್ರವ್ರ ಬದುಕು ಮಾಡ್ಕೊಂಡು ಹೋಗ್ಬೇಕು. ಆ, ಅವ್ರವ್ರು ನೇಮಿಸ್ಕೊಂಬಂದಿರೋ ಬದುಕು ಅವ್ರು ಮಾಡ್ಕೊಂಡು ಎಲ್ಲ ಚಂದ ಕಿತ್ಕೊಂಡು ಹೋಗ್ಬೇಕು. ಈಗ ನೋಡಪ್ಪ, ಇಲ್ಲಿ ಮಚ್ಚುನು ಸೂರಿ ತೆಗೆದಾಕ್ತೀನಿ, ಆಮೇಲೆ ಬಿಡು ಮಾಡ್ಕೊಂಡು ಚಂದ ತೊಟ್ಟಿಕ್ಕು.
ಈಗಳು ನಾಗ, ಒಂದು ಸತ್ತಾರು, ಎರಡು ಸೂರಿ. ಆ ನೋಡು, ತುಂಡನ್ ಸೂರಿ ಐತಲ್ಲ, ಅದನ್ನೊಂದಿಟ್ಟು ಚಂದ ತೊಟ್ಟಿಕ್ಕು. ಸೆಕಳ ಸುಲಿಯಕ್ ಬರಲಿಲ್ಲ ಅಂದ್ರೆ. ಆ ಪಟ್ಲಿ ಚೆನ್ನಾಗೈತ್ ಕಣೋ ನಮ್ದು ಈ ಸಲ ತಂದಿರೋದು. ಮೂಳೆ ಗಡ್ಸಾಗ ಇದಾವೆ, ಒಂದೀಟ್ ನೆಣ ಜಾಸ್ತಿ ಐತ್ ನೋಡು. ಅದಕ್ಕೂ ಅದಕ್ಕೂ ಈ ಬಾಯಿಗೆಲ್ಲನ, ಕುಡ್ಲು ಬಾಯಿಗೂ ಸೂರಿ ಬಾಯಿಗೂ ನೆಣೆಲ್ಲ ರುಬ್ಕೊಂಡು ಅಂದ್ರೆ ಅರಿಯಲ್ಲ ಆಮೇಲೆ. ಹಾ, ಚಂದ ತೊಟ್ಟಿಕ್ಕು ಹೆಂಗ?
ಎಲೆ ಹೋಗ್ ರಂಗಜ್ಜ, ತೊಟ್ಟಿಕ್ತೀನಿ. ಅಯ್ಯ ಅಯ್ಯ ಅಯ್ಯ, ಹೇಳಿದ್ನಿ ಏಳ್ ಸಲ ಹೇಳ್ಚತ್ತ. ಹಾ, ಆ ಸತ್ತಾರ ಇನ್ನೊಂದ್ ತರಕ್ಕಿಲ್ವೇ? ಒಂದೇ ಒಂದ್ ತಂದಿದ್ಯಾ? ಹಾ, ಯಾರನ್ನ ಇಬ್ರು ಕೂಕೊಂಡು ಮೂಳೆ ಕಡಿಯಕ್ಕಾಗದಪ್ಪ. ಈಗ ಒಂದೇ ಒಂದ್ ತಂದ್ರೆ ಇಡೀ ಕುರಿನ ಒಬ್ನೇ ಕಟ್ ಮಾಡಕ್ಕಾಕೈತೆ? ಇನ್ನೊಂದ್ ಸತ್ತಾರ ತಂದಿದ್ರೆ ತೊಟ್ಕೊಂಡ್ ಕೊಡ್ತಿದ್ದೆ. ಹ್ಞೂ ಬಿಡು, ನಂತಾಗೆ ಒಂದು ಎಂಥದೊಂದು ಹಳೇದೈತೆ, ಅದನ್ನೇ ಕೊಡ್ತೀನಿ. ಇನ್ನೊಂದ್ ತಿರ್ಗಿ ತಂದ್ಕೊಂಡ್ ಕೊಡಿಂತೆ. ಎರಡು ಸೂರಿ ಒಂದ್ ಸತ್ತಾರಲ್ವ ರಜ್ಜ? ತೊಟ್ಟಿಕ್ಕಿರ್ತೀನಿ, ಬಾ ಹೋಗು. ಬೈನ್ ಕಡೆಯಿಂದ ಬೈಲ, ನಾಳೆಗೆ ಎದ್ದಾಗ ಬಾ.
ಏ, ಬೈನಾಗ ಬಂದು ಇಸ್ಕೊಂಡು ಹೋಗ್ತೀನಿ, ತೊಟ್ಟಿಕ್ಕಿರು. ಅಲ್ಲ ಕಳ್ಳ ನಾಗ, ಏನು ರೇಟ್ ಏನು?
ಏ ರಂಗಜ್ಜ, ಏನೋ ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಕೊಡೋಗು. ಅಲ್ಲ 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 ಅಲ್ಲ, ಈ ವರ್ಷನೂ ಮಾಡಿಸಿದ್ದೆ, ನಿಂಗೆ ಗೊತ್ತಾಗಲ್ವೇ? ಏನೋ ಒಂದು 10 20 ಹೆಚ್ಚು ಕಮ್ಮಿ ಮಾಡ್ಕೊಡೋಗು ಹೋಗಿ.
ಏಯ್, ಹಂಗಲ್ ಕಣೋ, ನೀನು ಏನು ಪುಕ್ಸಟ್ಟೆ ಹಂಗ ಇಸ್ಕೊಂತಿಲ್ಲ, ಬೆಂಕಿ ಮುಂದೆ ಕೂಕೊಂಡು 24 ಗಂಟೆ ಕೆಲಸ ಮಾಡಿ ಕೇಳ್ತಿರೋದು. ಎಷ್ಟು ಕೊಡೋಣ ಹೇಳು.
ಏ ಹೋಗಜ್ಜ, ಇನ್ನೋಟ್ ಕೊಡ್ಚ? ಸತ್ತಾರ್ಗೊಂದು 120, ಇವಕ್ಕೊಂದು 50 50, ಒಂದು 200 250 ಕೊಡು ಏನು.
ಏ, ಇದೇನ್ಲ ಹಿಂಗ್ ಕೇಳ್ದೆ? ಹಾ, 250 ರೂಪಾಯಿ ಕೊಟ್ರೆ ಹೊಸವೇ ಬರವಲ್ಲ.
ಏ ಹೋಗಜ್ಜ, ಹೊಸವಕ್ಕೆ ಯಾರು ಕೊಡ್ತಾರಜ್ಜ? ಯಾಕೆ ಹಿಂಗೆ ಅಯ್ಯ ಅನ್ನಿಸ್ತೀಯತ್ತ? ಹೊಸವು ಕೊಡ್ತಾರೆ ಯಾರ ನಿನಗೆ? ಕಬ್ಬಣದ ರೇಟ್ ಕಮ್ಮಿ ಐತೆ ಅನ್ಕಣಿಜ್ಜ. ಹೋಗಿ ಸಂತೆಗೆ ಹೋಗಿ ಮಾತಾಡ್ಸ ಅವನ್ನ. ಹಾ, ತಿಕರಿ ರೇಟ್ ಹೇಳ್ತಾರೆ. ಯಾಸೆಟೆ ನಮ್ಮರು ಅಂತ ನಾನು ಮಾಡ್ಕೊಡಕ್ ಹೋದ್ರೆ ಈಗೇನು ಹೋಗಜ್ಜ. ಹಾ, ಒಂದು 20-30 ರೂಪಾಯಿ ಕಮ್ಮಿ ಕೊಡೋ ಹೋಗಿ. 210, 220 ಕೊಡೋ ಹೋಗಿ. ಹೋಗಿ ನಾಳೆಗೆ ಬೈನಾಗ ಬಾ ಹೋಗಿ, ಇಲ್ಲಾಂದ್ರೆ ಇವತ್ತು ಬೈನಾಗ ನಾಳೆಗೆ ಎದ್ದಾಗಲ ಬಾ ಹೋಗಿ.
ಸರಿ ಕಣೋ, ಬ್ಯಾಗುನು ಇಲ್ಲೇ ಇಕ್ಕು ಹೋಗ್ತೀನಿ. ಹಾ, ತೊಟ್ಟಿ ಒಂದ್ ಯಾತನ ಸುತ್ತಿಕ್ಕು, ಬಂದ್ ತಗೊಂಡೋಗ್ತೀನಿ.
ವಾ ವಾ, ಸರಿ ಸರಿ, ಹೋಗು.